ನಮಸ್ಕಾರ ಸ್ನೇಹಿತರೆ, welcome to Mind Spark YouTube channel. ಇದು ನಮ್ಮದು K S R T one day trip ಮಾಡಿದ್ವಲ್ಲ, ಅದರ ಎರಡನೇ ಭಾಗ. ಇವತ್ತು ನಾವು ಮೂರು ಕ್ಷೇತ್ರಗಳ ಬಗ್ಗೆ ಇಲ್ಲಿ ನಿಮ್ಗೆ ಹೇಳ್ ತೋರಿಸ್ತೀವಿ. ಒಂದು ಬಂಗಾರ ತಿರುಪತಿ, ಇನ್ನೊಂದು ಕುಡುಮಲೆ ಹಾಗೂ ಮತ್ತೊಂದು ಅವನಿ ಶ್ರೀರಾಮಲಿಂಗೇಶ್ವರ ದೇವಸ್ಥಾನ. ಈಗ ಮೊಟ್ಟ ಮೊದಲಿಗೆ ಕೋಲಾರ ಜಿಲ್ಲೆ ಕುಟ್ಟಳ್ಳಿಯಲ್ಲಿರುವಂಥ ಬಂಗಾರ ತಿರುಪತಿ ದೇವಸ್ಥಾನ ಇದು. ಈ ಪೌರಾಣಿಕ ಕಥೆಗಳು, ರಾಮಾಯಣ, ಮಹಾಭಾರತ ನಮ್ಮ ಜೀವನದಲ್ಲಿ ಮತ್ತು ಈ ಕ್ಷೇತ್ರಗಳಲ್ಲಿ ಎಷ್ಟೊಂದು ಹಾಸುಹೊಕ್ಕಾಗಿದ್ದಾವೆ ಅಂದರೆ ಪ್ರತಿ ಕ್ಷೇತ್ರಕ್ಕೂ ಒಂದೊಂದು ಸಂಬಂಧ ಇದೆ. ಹಾಗೆ ಈ ಸ್ಥಳಕ್ಕೆ ಪೌರಾಣಿಕ ಹಿನ್ನೆಲೆ ಏನು ಅಂತಂದರೆ, ಇದು ಭೃಗು ಮಹರ್ಷಿ ತಪಸ್ಸು ಮಾಡಿದ ಸ್ಥಳ. ಭೃಗು ಮಹರ್ಷಿ ಅಂದರೆ ಯಾರು? ಇವರು ಸಪ್ತರ್ಷಿಗಳಲ್ಲಿ ಒಬ್ಬರು. ಇವರು ಭಾಗವತ ಪುರಾಣದಲ್ಲಿ ಇವರ ಬಗ್ಗೆ ಬರುತ್ತೆ. ಇವರು ಭೃಗು ಸಂಹಿತ ಅನ್ನೋ ಪುಸ್ತಕ ಬರೆದಿದ್ದರು. ಇದು ಜ್ಯೋತಿಷ್ಯ ಶಾಸ್ತ್ರದ ಮೊಟ್ಟ ಮೊದಲ ಪುಸ್ತಕ. ಸೊ ಇವ್ರನ್ನ ಜ್ಯೋತಿಷ್ಯ ಶಾಸ್ತ್ರದ ಪಿತಾಮಹ ಕೂಡ ಅನ್ಬೋದು. ಅಂತ ಭೃಗು ಮಹರ್ಷಿ ವಿಷ್ಣುವಿನನ್ನು ಏಕಾಂತ ಶ್ರೀನಿವಾಸ ಅನ್ನೋ ಹೆಸರಲ್ಲಿ ಇಲ್ಲಿ ಪೂಜಿಸಿ ತಪಸ್ಸು ಮಾಡಿದರು. ಯಾಕೆ ಇಲ್ಲಿ ಏಕಾಂತ ಶ್ರೀನಿವಾಸ ಅನ್ನೋ ಹೆಸರು ಬಂತು ಮತ್ತು ಭೃಗು ಮಹರ್ಷಿ ಯಾಕೆ ತಪಸ್ಸು ಮಾಡಿದ್ರು ಅಂದರೆ, ಹಿಂದೆ ಸರಸ್ವತಿ ನದಿ ತೀರದಲ್ಲಿ ಎಲ್ಲ ಋಷಿಗಳು ಸೇರಿದ್ರಂತೆ. ಸೇರಿ ಒಂದು ಯಜ್ಞ ಮಾಡೋಕ್ಕೆ ನಿರ್ಧರಿಸಿದರು. ಆವಾಗ ಯಜ್ಞದ ಹವಿಸ್ಸನ್ನು ತ್ರಿಮೂರ್ತಿಗಳಲ್ಲಿ ಯಾರಿಗೆ ಕೊಡಬೇಕು ಅನ್ನೋ ಒಂದು ಪ್ರಶ್ನೆ ಎದ್ದಾಗ ಭೃಗು ಮಹರ್ಷಿಗಳು ನಾನು ಮೂರು ಜನರನ್ನು ಪರೀಕ್ಷಿಸಿ ಯಾರು ಇದಕ್ಕೆ ಅರ್ಹರು ಅಂತ ಡಿಸೈಡ್ ಮಾಡಿ ಹೇಳ್ತೀನಿ ಅಂತ ಹೇಳಿದರು. ನೀವು ಇಲ್ಲಿ ಪುಷ್ಕರಣಿಯನ್ನು ದಾಟಿ ಬಂದ ಮೇಲೆ ಇಲ್ಲಿ ನೋಡ್ತಾ ಇರೋದು ಪ್ರಥಮ ದೇವಸ್ಥಾನ ಇದು. ಭೂವರಾಹ ಸ್ವಾಮಿ ಸನ್ನಿಧಾನ ಅಥವಾ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದು. ಇದಾದಮೇಲೆ ನಾವು ಮೆಟ್ಲು ಹತ್ಕೊಂಡು ಮೇಲೆ ಹೋಗಬೇಕು. ಅಲ್ಲಿ ನಿಮಗೆ ಏಕಾಂತ ಶ್ರೀನಿವಾಸ ದೇವಸ್ಥಾನ ಇದೆ. ಓಕೆ, ಈಗ ನಾವು ಮತ್ತೆ ಕತೆಗೆ ಬರೋಣ. ಇವರು ತ್ರಿಮೂರ್ತಿಗಳಲ್ಲಿ ಅವ್ರನ್ನ ಪರೀಕ್ಷಿಸೋಕೆ ಅಂತ ಏನು ಭೃಗು ಮಹರ್ಷಿಗಳು ಹೋದ್ರಲ್ಲ, ಆವಾಗ ಫಸ್ಟು ಬ್ರಹ್ಮನ ಪರೀಕ್ಷೆ ಮಾಡ್ತಾರೆ, ಆಮೇಲೆ ಮಹೇಶ್ವರ ಶಿವನ ಪರೀಕ್ಷೆ ಮಾಡ್ತಾರೆ. ಅದಾದ ನಂತರ ಅವರು ವಿಷ್ಣುವಿನ ಪರೀಕ್ಷೆ ಮಾಡೋಕ್ಕೆ ಬರ್ತಾರೆ. ವಿಷ್ಣುವಿನ ಪರೀಕ್ಷೆ ಮಾಡೋಕ್ಕೆ ಕೈ ಇದಕ್ಕೆ ವೈಕುಂಠಕ್ಕೆ ಬಂದಾಗ ವಿಷ್ಣು ಆರಾಮಾಗಿ ಲಕ್ಷ್ಮಿಯ ತೊಡೆ ಮೇಲೆ ಮಲಗಿರ್ತಾನೆ. ಆವಾಗ ನನ್ನಂಥ ಮಹರ್ಷಿ ಬಂದರೂ ಇವನು ಇದನ್ನು ಮಾಡಲಿಲ್ಲ ಅಂತ ಎಚ್ಚರಿಸೋಕ್ಕೆ ಭೃಗು ಮಹರ್ಷಿಗಳು ಅವ್ರನ್ನ ಕಾಲಲ್ಲಿ ಒದಿತಾರೆ ಎದೆ ಮೇಲೆ ವಿಷ್ಣುವಿಗೆ. ಆವಾಗ ವೃಕ್ಷಸ್ಥಳ ಅಂದರೆ ಎದೆ, ಎದೆ ಎದೆಗೆ ಒದ್ದರೂ ಕೂಡ ವಿಷ್ಣು ಅವರನ್ನು ಶಪಿಸದೆ, ಮಹರ್ಷಿಗಳೇ ನಿಮ್ಮ ಕಾಲಿಗೆ ಏನಾದರೂ ನೋವಾಯಿತಾ ಅಂತ ಕೇಳಿ ಅವರ ಪಾದಪೂಜೆಯನ್ನು ಮಾಡ್ತಾರಂತೆ, ಅವರ ಕಾಲುಗಳನ್ನ ಒತ್ತಾರಂತೆ. ಅದಕ್ಕೆ ಸಿಟ್ಟಾದ ಮಹಾಲಕ್ಷ್ಮಿ ಏನು ಮಾಡ್ತಾಳೆ, ವಿಷ್ಣುವನ್ನು ಬಿಟ್ಟು ಹೋಗ್ತಾಳೆ.
ವಿಷ್ಣು ಪೂಜಿಸುವ ನೆಪದಲ್ಲಿ ಭೃಗು ಮಹರ್ಷಿಗಳ ಕಾಲಲ್ಲಿರುವಂಥ ನೇತ್ರವನ್ನು, ಅಂದರೆ ಜ್ಞಾನದ ನೇತ್ರವನ್ನು ಒತ್ತಿ ಬಿಡ್ತಾರಂತೆ. ಹೀಗಾಗಿ ಅವರ ತಪಶಕ್ತಿ ಎಲ್ಲ ಕುಂದಿ ಹೋಗುತ್ತೆ. ಆ ನಂತರ ಅವರು ಇಲ್ಲಿ ಬಿಟ್ಟು ವಿಷ್ಣುವನ್ನು ಬಿಟ್ಟು ಹೋದ, ಲಕ್ಷ್ಮಿ ಬಿಟ್ಟು ಹೋದಂಥ ವಿಷ್ಣುವಿನ ಏಕಾಂತ ಶ್ರೀನಿವಾಸ ಅನ್ನೋ ಹೆಸರಲ್ಲಿ ತಪಸ್ಸು ಮಾಡಿ ಪೂಜಿಸ್ತಾರೆ. ಅದಾದಮೇಲೆ ಅವರಿಗೆ ಇಲ್ಲಿ ಅವರ ತಪಶಕ್ತಿಯನ್ನು ಮರಳಿ ಕೊಡೋಕ್ಕಂತ ವಿಷ್ಣು ನೇತ್ರದರ್ಶನ ನೀಡ್ತಾರೆ. ನೇತ್ರದರ್ಶನ ಅಂತ ಯಾಕೆ ಕರಿತೀವಿ ಅಂತಂದರೆ, ಇಲ್ಲಿ ಮೇಲ್ಗಡೆ ನೀವು ಹೋಗ್ತಾ ಇದ್ದೀರಲ್ಲ, ಈಗ ಅಲ್ಲಿ ಏಕಾಂತ ಶ್ರೀನಿವಾಸ ಮೂರ್ತಿಯನ್ನು ನೀವು ಅಂದರೆ ಚಿಕ್ಕದಾಗಿ ಇರೋ ಒಂದು ಕಿಟಕಿಯಲ್ಲಿ ಮಾತ್ರ ನೋಡೋಕ್ಕೆ ಸಾಧ್ಯ. ಇಲ್ಲಿ ಓಪನ್ ಆಗಿ ಅದನ್ನ ನೋಡೋಕ್ಕೆ ಸಿಗೋದಿಲ್ಲ. ಅದಕ್ಕೆ ನೇತ್ರದರ್ಶನ ಅಂತ ಇಲ್ಲಿ ಕರೀತಾರೆ. ಮೇಲೆ ತೋರಿಸ್ತೀವಿ ಬನ್ನಿ. ಈ ಕಿಟಕಿ ಇದೆಯಲ್ಲ, ಈ ಕಿಟಕಿ ಮೂಲಕ ನೀವು ನೋಡೋದು, ಇದಕ್ಕೆ ನೇತ್ರದರ್ಶನ. ಇದು ಒಳಗಡೆ ಇರುವಂಥ ಸ್ವಾಮಿಯ ಮೂರ್ತಿ. ಅಲ್ಲಿಂದ ನೀವು ಇನ್ನೂ ಮೇಲೆ ಹೋದರೆ ಪದ್ಮಾವತಿ ಅಮ್ಮನವರ ದೇವಸ್ಥಾನ ಇದೆ. ಪದ್ಮಾವತಿ ಅಂತ ನೀವು ಶ್ರೀನಿವಾಸ ಮಹಾತ್ಮೆ ಎಲ್ಲಿ ಕೇಳಿರ್ತೀರ, ಶ್ರೀನಿವಾಸನ ಹೆಂಡತಿ ಪದ್ಮಾವತಿ. ಪದ್ಮಾವತಿ ಅನ್ನೋ ಹೆಸರು ಕೂಡ ಯಾಕೆ ಬಂತು ಅನ್ನೋದಕ್ಕೂ ಒಂದು ಹಿನ್ನೆಲೆ ಇದೆ. ಮಹಾವಿಷ್ಣುವಿನನ್ನು ಬಿಟ್ಟು ಹೋದ ನಂತರ ಲಕ್ಷ್ಮೀ ಭೂ ಭೂಮಿಗೆ ಬರ್ತಾಳೆ ಒಂದು ಮಗುವಿನ ಶಿಶುವಿನ ರೂಪದಲ್ಲಿ. ಒಂದು ಅವಳು ಪದ್ಮದಲ್ಲಿ ಅಂದರೆ ಕಮಲದಲ್ಲಿ ಶಿಶುವಿನ ರೂಪದಲ್ಲಿ ಭೃಗು ಮಹರ್ಷಿಗೆ ಸಿಗ್ತಾಳಂತೆ. ಅದಕ್ಕೆ ಅವಳನ್ನ ಪದ್ಮಾವತಿ ಅಂತಾಳೆ. ಮತ್ತು ಭೃಗು ಮಹರ್ಷಿ ಅವಳನ್ನ ಸಾಕಿರೋದ್ರಿಂದ ಭಾರ್ಗವಿನೂ ಅಂತಾರೆ. ಹೀಗೆ ಲಕ್ಷ್ಮಿಗೆ ಭಾರ್ಗವಿ, ಪದ್ಮಾವತಿ ಅಂತ ಅನೇಕ ಹೆಸರುಗಳಿದೆ. ನಾವು ಅಲ್ಲಿಂದ ಕೆಳಗೆ ಬಂದಮೇಲೆ ಇಲ್ಲಿ ಅನ್ನಪ್ರಸಾದ ಇತ್ತು. ಅನ್ನಪ್ರಸಾದ ತುಂಬ ಚೆನ್ನಾಗಿತ್ತು. ಸೊ ನಾವು ಅನ್ನಪ್ರಸಾದನ ಮಾಡಿಕೊಂಡು ಇಲ್ಲಿಂದ ಮುಂದಿನ ದೇವಸ್ಥಾನಕ್ಕೆ ಅಂದರೆ ಅವನಿ ರಾಮಲಿಂಗೇಶ್ವರ ದೇವಸ್ಥಾನಕ್ಕೆ ನಾವು ಹೊರಟ್ವಿ. ಅವನಿ ರಾಮಲಿಂಗೇಶ್ವರ ದೇವಸ್ಥಾನ ಕೂಡ ಅತ್ಯಂತ ಇದಕ್ಕೆ ಪುರಾಣ ಹಾಗೂ ಸಹ ಏನು ಇತಿಹಾಸದ ಹಿನ್ನೆಲೆ ಇದೆ. ಪೌರಾಣಿಕವಾಗಿ ಇದು ಲವಕುಶರು ಹುಟ್ಟಿದಂಥ ಸ್ಥಳ ಅಂತೆ. ಈ ರಾಮಲಿಂಗೇಶ್ವರ ದೇವಸ್ಥಾನದ ಹಿಂದ್ಗಡೆ ಬೆಟ್ಟ ಇದೆಯಲ್ಲ, ಅದು ಅವನಿ ಬೆಟ್ಟ ಅಥವಾ ಲವಕುಶ ಬೆಟ್ಟ ಅಂತ ಕರೀತಾರೆ. ಈ ಬೆಟ್ಟದಲ್ಲೇ ವಾಲ್ಮೀಕಿ ಮಹರ್ಷಿಯವರ ಆಶ್ರಮ ಇತ್ತಂತೆ. ಮುಂದೆ ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲೇ ಲವಕುಶರು ಹುಟ್ಟಿದ್ದು. ಲವಕುಶರು ಹಾಗೂ ರಾಮ ಲಕ್ಷ್ಮಣರಿಗೂ ಯುದ್ಧ ಆಗತ್ತೆ. ಅಂದರೆ ತ ತಂದೆ ತಾಯಿಗೂ ತಂದೆಗೂ ಮತ್ತು ಮಕ್ಕಳಿಗೆ ಯುದ್ಧ ಆಗತ್ತೆ. ಈ ಯುದ್ಧದ ಪಾಪ ಪರಿಹಾರಕ್ಕಾಗಿ ಶ್ರೀರಾಮ, ಲಕ್ಷ್ಮಣ ಅವರ ಸಹೋ ಶ್ರೀರಾಮನ ಸಹೋದರ ಅಂತ ಲಕ್ಷ್ಮಣ, ಭರತ, ಶತ್ರುಘ್ನ ಇವರೆಲ್ಲರೂ ಇಲ್ಲಿ ಶಿವನನ್ನು ಲಿಂಗ ರೂಪದಲ್ಲಿ ಸ್ಥಾಪಿಸಿ ಪೂಜಿಸಿದರಂತೆ. ಸೊ ಅದಕ್ಕೆ ಇಲ್ಲಿ ಒಂದೊಂದು ದೇವಸ್ಥಾನಕ್ಕೂ ಒಬ್ಬೊಬ್ಬರು ಸ್ಥಾಪಿಸಿದ ಲಿಂಗಗಳಿದ್ದಾವೆ. ಒಂದೊಂದು ದೇವಸ್ಥಾನದಲ್ಲಿ ರಾಮಲಿಂಗೇಶ್ವರ ಇದೆ, ಭರತಲಿಂಗೇಶ್ವರ ಇದೆ, ಶತ್ರುಘ್ನ ಲಿಂಗೇಶ್ವರ ಇದೆ, ಲಕ್ಷ್ಮಣ ಲಿಂಗೇಶ್ವರ ಇದೆ. ನೀವು ಇಲ್ಲಿ ನೋಡ್ತಾ ಹೋಗ್ಬೋದು. ಈ ದೇವಸ್ಥಾನ ಪ್ರಸ್ತುತವಾಗಿ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅವರ ಸಂರಕ್ಷಣೆ ಅಡಿಯಲ್ಲಿದೆ. ಇದು ದ್ರವಿಡಿಯನ್ ಆರ್ಕಿಟೆಕ್ಚರ್ ಸ್ಟೈಲಲ್ಲಿ ಕಟ್ಟಿರೋ ದೇವಸ್ಥಾನಗಳಿವು. ಆ್ಯಕ್ಚುಲಿ ಇಲ್ಲಿ ಲಿಂಗಗಳನ್ನ ಸ್ಥಾಪಿಸಿದ್ರಲ್ಲ, ಇದನ್ನು ಮೊಟ್ಟ ಮೊದಲಿಗೆ ನೊಳಂಬ ಡೈನೆಸ್ಟಿ ಅಂದರೆ ನೊಳಂಬ ಸಂಸ್ಥಾನದವರು ಇಲ್ಲಿ ದೇವಸ್ಥಾನವನ್ನು ಕಟ್ಟಿದರು. ಅದಾದಮೇಲೆ ಚೋಳರು, ಚೋಳ ರಾಜರು ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿದರು. ಅದಾದಮೇಲೆ ಇಲ್ಲಿ ಇವನ್ ವಿಜಯನಗರ ಸಂಸ್ಥಾನದವರು ಕೂಡ ಇಲ್ಲಿ ಮಂಡಪವನ್ನು ಮತ್ತು ರಾಜಗೋಪುರವನ್ನು ನಿರ್ಮಿಸಿದ್ದಾರೆ. ಇಲ್ಲಿ ಒಂದು ಐತಿಹ್ಯದ ಪ್ರಕಾರ ರಾಮನು ಲಂಕೆಯಿಂದ ವಾಪಸ್ ಹೋಗಬೇಕಾದ್ರೆ ಇಲ್ಲಿ ಬಂದು ಮಹರ್ಷಿ ವಾಲ್ಮೀಕಿಗಳಿಗೆ ಭೇಟಿಯಾಗಿ ಹೋಗಿರ್ತಾರೆ. ಇಲ್ಲಿ ನೋಡ್ತಿದ್ದೀರಲ್ಲ, ಇದು ರಾಮನಿಂದ ಸ್ಥಾಪಿತವಾದ ಲಿಂಗ, ಶಿವಲಿಂಗ. ಅದಕ್ಕೆ ರಾಮಲಿಂಗೇಶ್ವರ ದೇವಾಲಯ ಅಂತಾರೆ. ಇಲ್ಲಿ ಈಗ ಮುಖ್ಯವಾಗಿ ಈ ದೇವಸ್ಥಾನದಲ್ಲಿ ಮಾತ್ರ ಪೂಜೆ ಪುನಸ್ಕಾರಗಳು ನಡೀತಾ ಇದ್ದಾವೆ. ಒಳಗೋಗೋಣ ಬನ್ನಿ. ಇಲ್ಲಿ ನೀವು ಒಳ್ಳೊಳ್ಳೆ ಕೆತ್ತನೆಗಳನ್ನು ನೋಡ್ಬೋದು. ಕಂಬಗಳಲ್ಲಿ ಮೇಲೆ ಕಂಬದಲ್ಲಿ ಲೇತ್ನಿಂದ ಮಾಡಿದ್ದಾರೆ ಅನ್ನುವಷ್ಟು ನುಣುಪಾದ ಕೆತ್ತನೆಗಳು ಇಲ್ಲಿ ಕಂಬದಲ್ಲಿ ನೀವು ಕಾಣ್ಬೋದು. ಹಾಗೆ ಮೇಲೆ ಸೀಲಿಂಗನ್ನು ಕೂಡ ವಿವಿಧ ಕೆತ್ತನೆಗಳಿಂದ ಇಲ್ಲಿ ಅಲಂಕಾರ ಮಾಡಿದ್ದಾರೆ. ಇಲ್ಲಿ ಮುಂದೆ ಬನ್ನಿ, ನಾನು ನಿಮ್ಗೆ ತೋರಿಸ್ತೀನಿ. ಇದು ಸೀತಾದೇವಿ ದೇವಸ್ಥಾನ. ಹಾಂ, ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ಮಧ್ಯದಲ್ಲಿ ಶಿವ ಮತ್ತು ಪಾರ್ವತಿಯರು ಹಾಗೂ ಎಂಟು ದಿಕ್ಕುಗಳಲ್ಲಿ ಒಂದೊಂದು ಕೆತ್ತನೆ ಇದೆ. ಇಲ್ಲಿ ನೀವು ನೋಡ್ಬೋದು. ಆ ಎಂಟು ದಿಕ್ಕುಗಳಲ್ಲಿರೋರು ಅಷ್ಟದಿಕ್ಪಾಲಕರು ಅಂತ ಕರೀತಾರೆ. ಅಷ್ಟದಿಕ್ಪಾಲಕರ ಸಮೇತವಾಗಿ ಇರುವಂಥ ಶಿವಪಾರ್ವತಿ ಕೆತ್ತನೆ ಇದು. ತುಂಬ ಸುಂದರವಾಗಿದೆ ನೋಡಲಿಕ್ಕೆ.
ಅಷ್ಟದಿಕ್ಕುಗಳಲ್ಲೂ ಇರುವಂಥ ಅಷ್ಟದಿಕ್ಪಾಲಕರು ಒಬ್ಬೊಬ್ಬರು ಒಂದೊಂದು ವಾಹನಗಳ ಮೇಲೆ ಸವಾರರಾಗಿದ್ದಾರೆ. ಇದು ಮಧ್ಯದಲ್ಲಿರುವಂಥ ಶಿವಪಾರ್ವತಿ. ಇಲ್ಲಿ ಮುಖ್ಯವಾಗಿ ಇರೋದು ಎಲ್ಲ ದೇವಸ್ಥಾನಗಳಲ್ಲೂ ಈಶ್ವರಲಿಂಗವೇ. ಬೃಹತ್ತಾದ ಲಿಂಗಗಳು ಇದ್ದಾವೆ ಹಾಗೂ ಬೃಹತ್ತಾದ ಪಾನಿಪೀಠ. ನೀವು ಒಳಗಡೆ ಹೋಗಿ ಸ್ಪರ್ಶಿಸಿ ನೋಡ್ಬೋದು. ನಿಮ್ಮ ಎದೆ ಮಟ್ಟದವರೆಗೂ ಇರುವಂಥ ಪಾನಿಪೀಠಗಳಿದ್ದಾವೆ. ಆ ಪಾನಿಪೀಠಗಳ ಮೇಲೆ ಬೃಹತ್ ಶಿವಲಿಂಗಗಳನ್ನು ಸ್ಥಾಪಿಸಿದ್ದಾರೆ. ಇಲ್ಲಿ ಕಾ ಇಲ್ಲಿ ನೀವು ನೋಡ್ತಿದ್ದೀರಲ್ಲ, ಇದೇ ಅವನಿ ಬೆಟ್ಟ ಅಥವಾ lavakusha ಬೆಟ್ಟ. ಅದು ಬೆಟ್ಟದ ಕೆಳಗಡೆ ವಿಶಾಲವಾದ ಜಾಗದಲ್ಲಿ ಪ್ರಾಂಗಣದಲ್ಲಿ ಇಲ್ಲಿ ಎಲ್ಲ ದೇವಸ್ಥಾನಗಳಿದ್ದಾವೆ. ನಾವು ಈ ದೇವಸ್ಥಾನಗಳನ್ನ ನೋಡಿದ ಮೇಲೆ ಬೆಟ್ಟದ ಮೇಲೆ ಇರುವಂಥ ಬೆಟ್ಟದ ಮೇಲೆ ನಿಮಗೆ ವಾಲ್ಮೀಕಿಯವರ ವಾಲ್ಮೀಕಿ ಮಹರ್ಷಿಗಳ ವಾಸಸ್ಥಳ ಅದು. ಅಲ್ಲಿ ಅವರ ಗುಹೆ ಇದೆ, ತೋರಿಸ್ತೀನಿ. ಇಲ್ಲಿ ನಿಮಗೆ ಇದು ಮುಖ್ಯವಾಗಿ ಚೋಳರು ಇದನ್ನು ಕಟ್ಟಿಯೋದ್ರಿಂದ ದೇವಸ್ಥಾನದ ಹಲವು ಕಡೆ ನಿಮಗೆ ತಮಿಳು ಇನ್ಸ್ಕ್ರಿಪ್ಷನ್, ತಮಿಳಲ್ಲಿ ಕೆತ್ತಿರೋ ಶಿಲಾಶಾಸನಗಳು ಸಿಗ್ತವೆ, ನೀವು ನೋಡ್ಬೋದು. ವಿಶಾಲವಾದ ಪ್ರಾಂಗಣದಲ್ಲಿ ಇಲ್ಲಿ ಭರತೇಶ್ವರ ದೇವಾಲಯ ಇದೆ. ಅಂದರೆ ರಾಮ, ಲಕ್ಷ್ಮಣ ಹಾಗೂ ಶತ್ರುಘ್ನ ನಂತರ ಹುಟ್ಟಿದಂಥ ಕೊನೆಯ ಮಗ, ಕಿರಿಯ ಮಗ, ದಶರಥ ಮಹಾರಾಜನ ಕಿರಿಯ ಮಗನಾದಂಥ ಭರತ ಸ್ಥಾಪಿಸಿರೋ ದೇವಸ್ಥಾನ ಇದು. ಇಲ್ಲಿ ದೇವಸ್ಥಾನದಲ್ಲಿ ಸುಂದರವಾದ ನಂದಿ ಮೂರ್ತಿ ಇತ್ತು. ಇದು ದೇವಸ್ಥಾನದ ಒಳಗಡೆ ದೃಶ್ಯಗಳು. ಅಷ್ಟೊಂದಾಗಿ ಇಲ್ಲಿ ಅದೇ ನಿಮ್ಗೆ ಹೇಳಿದಂಗೆ ಆವಾಗಲೇ ರಾಮಲಿಂಗೇಶ್ವರ ದೇವಸ್ಥಾನ ಬಿಟ್ಟರೆ ಬೇರೆ ದೇವಸ್ಥಾನಗಳಲ್ಲಿ ಪೂಜೆ ನೆರವೇರಲ್ಲ. ಈ ದೇವಸ್ಥಾನದ ಪ್ರಾಂಗಣದಲ್ಲಿ ಇನ್ನು ವಾಲಿ ಮತ್ತು ಸುಗ್ರೀವರು ಸ್ಥಾಪಿಸಿರುವಂಥ ಈಶ್ವರಲಿಂಗ ಕೂಡ ಇದೆ. ಈಗ ನಾವು ನೋಡ್ತಾ ಇದ್ದೀವಲ್ಲ. ಆಮೇಲೆ ಕಾಮಾಖ್ಯ ದೇವಿ, ಕಾಮಾಕ್ಷಿ ದೇವಿಯವರ ದೇವಸ್ಥಾನವೂ ಇದೆ. ಇದು ನಂದಿ ಸ್ತಂಭ. ಇಲ್ಲಿ ಇನ್ಸ್ಕ್ರಿಪ್ಷನ್ ನೋಡ್ಬೋದು ನೀವು.
ಇದು ಮತ್ತು ವಾಲಿ ಸುಗ್ರೀವರು ಸ್ಥಾಪಿಸಿರುವಂಥ ಶಿವಲಿಂಗ. ನೋಡಿ, ಈ ಬಾಗಿಲದಲ್ಲಿ ಎಷ್ಟು ಸುಂದರವಾದ ಕೆತ್ತನೆಗಳಿದ್ದಾವೆ. ಇಲ್ಲಿ ಆನೆಗಳ ಸಾಲನ್ನು ಕೆತ್ತಲಾಗಿದೆ. ನಮ್ಮ ಹೊಯ್ಸಳ ಶೈಲಿಯಲ್ಲಿ ಕಾಣಸಿಗುವಂಥದ್ದು ಇದೇ ರೀತಿ ಇದು. ಇಲ್ಲಿಂದ ಮುಂದೆ ಈ ಪ್ರಾಂಗಣದಲ್ಲಿ ಒಂದು ಹಳೆಯದಾದ ಬಾವಿ ಇದೆ. ಆ ನೀರನ್ನು ಸೇದಿ ಮುಂಚೆ ದೇವಸ್ಥಾನಕ್ಕೆ ಉಪಯೋಗ ಮಾಡ್ತಿದ್ರು ಅನಿಸುತ್ತೆ. ಈಗ ಮೋಟ್ರ್ ಇಳಿಸಿ ಪಂಪ್ ಮಾಡಿ ಉಪಯೋಗ ಮಾಡ್ತಾರೆ. ಆವಾಗಲೇ ಹೇಳ್ದಲ್ಲ ಕಾಮಾಕ್ಷಿ ದೇವಿ ದೇವಸ್ಥಾನ ಅಂತ, ಇದು ಕಾಮಾಕ್ಷಿ ದೇವಿ ದೇವಸ್ಥಾನ. ಇನ್ನು ನಾವು ಬೆಟ್ಟದ ಮೇಲೆ ಹೋಗೋಣ. ಆ ಲವಕುಶರ ಬೆಟ್ಟದ ಮೇಲ್ಗಡೆ ಒಂದು ದೇವಸ್ಥಾನ ಇದೆ. ಅದನ್ನು ಇಲ್ಲಿ ಕಾಣುತ್ತಿ ನೋಡ್ತಿದ್ದೀರಲ್ಲ, ಇದು ಸೀತಾಪಾರ್ವತಿ ದೇವಸ್ಥಾನ ಅಂತಾರೆ. ಇಲ್ಲಿ ಮಹರ್ಷಿಗಳ ಆಶ್ರಮದಲ್ಲಿದ್ದಾಗ ಪಾರ್ವತಿ ದೇವಿಯನ್ನು ಇಲ್ಲಿ ಸೀತಾಮಾತೆ ಪೂಜಿಸ್ತಿದ್ಲಂತೆ. ನೋಡಿ, ಇಲ್ಲಿ ಮೇಲೆ ನಿಮಗೆ ಬೆಟ್ಟಕ್ಕೆ ಹತ್ಕೊಂಡು ಹೋಗೋಕ್ಕೆ ಮೆಟ್ಟಿಲುಗಳಿದ್ದಾವೆ. ಮೊದಲು ಈ ರೀತಿ ಮೆಟ್ಟಿಲುಗಳಿದ್ದಾವೆ. ಮೇಲೆ ಹೋದ್ಮೇಲೆ ನಿಮಗೆ ಇದು ಮಹರ್ಷಿ ವಾಲ್ಮೀಕಿಯವರ ಆಶ್ರಮ. ಇದರ ಪಕ್ಕದಲ್ಲಿರೋದೇ ಇದು ಮಹರ್ಷಿ ವಾಲ್ಮೀಕಿಯವರ ಆಶ್ರಮದ ಒಳಗಡೆ ಇರೋದು. ಆಮೇಲೆ ಹಾಗೆ ಮೇಲೆ ಹೋದರೆ ಇನ್ನೊಂದು ದೇವಸ್ಥಾನ ಸಿಗುತ್ತೆ, ಹಾಗೆ ಜಾಗ ಇದು. ಅಲ್ಲಿ ಮೇಲೆ ಬಂದರೆ ಈ ದೇವಸ್ಥಾನ ಇದೆ. ಇದೇ ಸೀತಾಪಾರ್ವತಿ ದೇವಸ್ಥಾನ. ಇಲ್ಲಿಂದ ನಾವೀಗ ಕುಡುಮಲೆ ಗಣಪತಿ ದೇವಸ್ಥಾನಕ್ಕೆ ಹೋಗೋಣ. ಇದು ಸಾಲಿಗ್ರಾಮ ಮೂರ್ತಿ ಕೂಡುಮಲೆ. ಕೂಡುಮಲೆ ಅಂದರೆ ಬೆಟ್ಟಗಳು ಕೂಡಿರುವಂಥ ಸ್ಥಳ, ಅದಕ್ಕೆ ಇದನ್ನು ಕೂಡುಮಲೆ ಅಥವಾ ಕೂಡುಮಲೆ ಅಂತ ಕೇಳ್ತಾರೆ. ಇಲ್ಲಿ ಇದೆಲ್ಲ ಗಣೇಶನ ಮೂರ್ತಿ. ಇದು ಸುಮಾರು ಹದಿಮೂರುವರೆ ಫೂಟ್ಗಳಷ್ಟು ದೊಡ್ಡದಾಗಿದೆ. ತುಂಬ ವಿಶಾಲಕಾಯವಾದ ಗಣಪತಿ ಮೂರ್ತಿಯನ್ನು ಇಲ್ಲಿ ಸ್ಥಾಪಿಸಿದ್ದಾರೆ. ಇದಕ್ಕೂ ಒಂದು ಐತಿಹ್ಯ ಇದೆ. ಹಿಂದೆ ಇಲ್ಲಿ ಅದೇನಪ್ಪ ಅಂದರೆ, ತ್ರಿಪುರಾಸುರ ಅನ್ನೋ ರಾಕ್ಷಸನ ಸತ್ಯಯುಗದಲ್ಲಿ ಗಣೇಶ ಕೊಂದಿರ್ತಾನೆ. ಅದರ ಪ್ರತೀಕವಾಗಿ ತ್ರಿಮೂರ್ತಿಗಳು ಇಲ್ಲಿ ಗಣೇಶನ ವಿಗ್ರಹವನ್ನು ಸ್ಥಾಪನೆ ಮಾಡಿ ಪೂಜಿಸ್ತಾರೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ನಮ್ಮ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.